ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಈ ಜೂನ್ ತಿಂಗಳಲ್ಲಿ ಕಾಲೇಜುಗಳಿಗೆ ಪ್ರವೇಶ ಪರೀಕ್ಷೆ ಮಾಡ್ತಾರೆ. ಸಹಸ್ರಾರು ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಸಿದ್ಧತೆ ಮಾಡ್ತಾಯಿದ್ರು. ಯಾರು ಹೆಚ್ಚಿನ ಅಂಕ ಗಳಿಸ್ತಾರೋ ಅವ್ರಿಗೆ ಅವಕಾಶ. ಹೀಗಾಗಿ ಪೈಪೋಟಿ ತುಂಬ ಹೆಚ್ಚಾಗಿತ್ತು. ಈ ಅಭ್ಯರ್ಥಿಗಳ ಸಂಖ್ಯೆ ತುಂಬ ಹೆಚ್ಚಾಗಿರೋದ್ರಿಂದ ವ್ಯವಸ್ಥಾಪಕರು ಏನು ಮಾಡಿದ್ರು ಅಂದರೆ, ಈ ಉತ್ತರ ಪತ್ರಿಕೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಬಂದ ಅಂಕಗಳನ್ನೆಲ್ಲ ಒಂದು ರೀತಿ ಸರಿಯಾಗಿ ಜೋಡಿಸಿ ಯಂತ್ರದಲ್ಲಿ ಹಾಕಿಬಿಟ್ರೆ ಅದು ತಾನೇ ಪಟ್ಟಿ ಕೊಡ್ತಾಯಿತ್ತು ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅಂತ. ಅದು ಏನು ಪ್ರಸಿದ್ಧ ಆಗಿತ್ತು ಅಮೇರಿಕೆಯಲ್ಲಿ ಅಂದರೆ, ಆ ಉನ್ನತ ಸ್ಥಾನ ಪಡೆದವರು ನಿಜವಾಗಲೂ ಭಾರಿ ಬುದ್ಧಿವಂತರು ಅಂತ ಒಂದು ಹೆಸರಿತ್ತು. ಇದೆಲ್ಲ ಲಾ ಪರೀಕ್ಷೆಗೆ ಹೋಗೋವರೆಗೆ ಇರುವಂಥದ್ದು. ಹೆನ್ರಿ ಕಾರ್ಸನ್ ಅಂತ ಒಬ್ಬ ಹುಡುಗ ಪರೀಕ್ಷೆಗೆ ಕೂತಿದ್ದ. ಅವನು ಹೈಸ್ಕೂಲ್ ಮಟ್ಟದಲ್ಲಿ ಅವನಿಗೇನಂತ ಒಳ್ಳೆ ಮಾರ್ಕ್ಸ್ ಏನು ಬಂದಿರಲಿಲ್ಲ. ತುಂಬ ಸಾಧಾರಣವಾದ ಹುಡುಗ ಅಂತ ಶಿಕ್ಷಕರ ಅಭಿಪ್ರಾಯ ಕೂಡ. ಅವನಿಗೂ ಹಾಗೆ ಅನಿಸಿತ್ತು, ತಾನು ಸಾಧಾರಣ ಹುಡುಗ, ತಾನು ಲಾ ಪರೀಕ್ಷೆಗೆ ಹೋಗ್ತೀನಿ, ಆ ಪರೀಕ್ಷೆ ಪಾಸ್ ಆಗ್ತೀನಿ ಅಂತ ಅವನಿಗೆ ನಂಬಿಕೆ ಇರಲಿಲ್ಲ ನಿಜವಾಗ್ಲೂ ಹಾಗೆ ನೋಡಿದರೆ. ಆದರೂ ಪರೀಕ್ಷೆ ಪ್ರಯತ್ನ ಮಾಡಿದ್ರಾಯ್ತು ಅಂತ ಅಪ್ಪ ಅಮ್ಮ ಹೇಳಿದರು. ತಾನು ಪರೀಕ್ಷೆ ತಗೊಂಡ. ಪರೀಕ್ಷೆ ಫಲಿತಾಂಶ ಬಂತು. ಹೆನ್ರಿ ಕಾರ್ಸನ್ನಿಗೆ ಆಶ್ಚರ್ಯ, ಸಂತೋಷ ಒಮ್ಮೊಮ್ಮೆ ಆಯಿತು. ಯಾಕೆ ಗೊತ್ತಾ? ಅವನು ಪರೀಕ್ಷೆಯಲ್ಲಿ ಪ್ರಥಮನಾಗಿದ್ದಾನೆ, ಫಸ್ಟ್ ರ್ಯಾಂಕ್ ಅವನು. ಇವರಿಗಿಂತ ಎಷ್ಟೋ ಪಾಲು ಬುದ್ಧಿವಂತರು, ಚಾಣಾಕ್ಷರು, ಅಸಾಮಾನ್ಯರು ಅನ್ಸ್ಕೊಂಡವರು ಇವನಿಗಿಂತ ಕಮ್ಮಿ ಮಾರ್ಕ್ಸ್ ತೊಗೊಂಡಿದ್ದಾರೆ. ಇವನ ಶಿಕ್ಷಕರಿಗೆಲ್ಲ ಆಶ್ಚರ್ಯ. ಅಲ್ಲ, ವಿಚಿತ್ರ ಅಂದರೆ ಇಂಥ ಪರೀಕ್ಷೆಯಲ್ಲಿ ಇವನು ಫಸ್ಟ್ ರ್ಯಾಂಕ್ ಬರಬೇಕಂದ್ರೆ ಭಾಳ ಬುದ್ಧಿವಂತ ಇರಬೇಕು. ಯಾಕಂದ್ರೆ ಪರೀಕ್ಷೆ ಆ ವಿಧಿನೇ ಹಾಗಿತ್ತದು. ಅವ್ರು ಅಂದ್ಕೊಂಡ್ರು, ಇಂಥ ಬುದ್ಧಿವಂತ ವಿದ್ಯಾರ್ಥಿಯನ್ನು ನಾವು ಹೆಂಗೆ ಗುರುತಿಸ್ಲಿಲ್ಲ ಇಷ್ಟು ವರ್ಷ. ತಂದೆ ತಾಯಿಗೂ ಆಶ್ಚರ್ಯ, ನನ್ನ ಮಗ ತುಂಬ ಸಾಧಾರಣ ವಿದ್ಯಾರ್ಥಿ ಅಂದ್ಕೊಂಡಿದ್ವಿ, ಈ ಪರಿ ಸಾಧನೆ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಅಪ್ಪ ಅಮ್ಮನಿಗೂ ಅನ್ನಿಸ್ತು. ಅಡ್ಮಿಷನ್ ಆಯಿತು. ಕಾರ್ಸನ್ ನನ್ನ ಬುದ್ಧಿವಂತಿಕೆ ಅನ್ನೋ ಅಂತ ಮನೆ ಮನೆ ಮಾತಾಯ್ತು. ಅವ್ನು ಕಾಲೇಜ್ ಸೇರ್ಕೊಂಡಲ್ಲ ಲಾ ಕಾಲೇಜಿಗೆ, ಶಿಕ್ಷಕರು ಅವ್ನು ನೋಡೋ ರೀತಿಯೇ ಬೇರೆ ಆಯಿತು. ಯಾಕಂದ್ರೆ ಫಸ್ಟ್ ರ್ಯಾಂಕ್ ಹುಡುಗ ಅವನು. ಇಡೀ ಕ್ಲಾಸಲ್ಲಿ ಕೂತಂಥ ಮಕ್ಕಳು ಕೂಡ ಹೆನ್ರಿ ಏನು ಹೇಳ್ತಾನೆ, ಹೆನ್ರಿ ಏನು ಹೇಳ್ತಾನೆ ಅಂತ ಕಾಯ್ದು ನೋಡ್ತಾ ಇದ್ರು. ದಿನ ದಿನಕ್ಕೆ ಅವನ ಪ್ರತಿಭೆ ಹೆಚ್ಚಾಯ್ತಾನೆ ಹೋಯ್ತು. ಹೆನ್ರಿಗೆ ಸಹಿತ ಇದುವರೆಗೂ ತನ್ನೆಲ್ಲ ಶಕ್ತಿ ಇದೆ ಅಂತ ಗೊತ್ತಿರಲಿಲ್ಲ ಅವನಿಗೆ. ಕಾಲೇಜ್ ಶಿಕ್ಷಣ ಮುಗಿಸಿದ, ಅಲ್ಲಿಯೂ ಫಸ್ಟ್ ರ್ಯಾಂಕ್ ಬಂದ. ತನ್ನದೇ ಕಾರ್ಯಾಲಯ ತೆಗೆದ, ಕಾನೂನಿನ ಕಾರ್ಯಾಲಯ. ಬ್ರಿಟಿಷ್ ಪಾರ್ಲಿಮೆಂಟಿಗೆ ಆಯ್ಕೆಯಾದ. ಇಂಗ್ಲೆಂಡಿನ ಅತ್ಯಂತ ಪ್ರಖರ ನ್ಯಾಯವಾದಿ ಅನ್ಸ್ಕೊಂಡ್ಬಿಟ್ಟ. ಸರ್ಕಾರದ ಸಾಲಿಸಿಟರ್ ಜನರಲ್ ಅಂತಾದ. ಮುಂದೆ ಅಟಾರ್ನಿ ಜನರಲ್ ಆಗಿ ಜನ ಹೇಳ್ತಿದ್ರಂತೆ, ಹೆನ್ರಿ ಕಾರ್ಸನ್ ಅಂತ ಕಾನೂನು ತಜ್ಞ ಹಿಂದೆ ಇರಲಿಲ್ಲ, ಮುಂದೆ ಇರೋ ಸಾಧ್ಯ ಇಲ್ಲ ಅಂದ್ಬಿಟ್ರಂತೆ. ಇದೆಲ್ಲ ಆದದ್ದು. ಕೇಳುಗರೆ, ತಮಾಷೆ ವಿಷಯ ಗೊತ್ತೇ? ಈತ ಕಾಲೇಜ್ ಸೇರಿ ಶಿಕ್ಷಣ ಪಡೆದು ಮೇಲೆ ತನ್ನ ನ್ಯಾಯಾಲಯ ಶುರು ಮಾಡಿದ ಮೇಲೆ, ಅಂದರೆ ಪರೀಕ್ಷೆ ಮುಗಿದೊಂದು 15 ವರ್ಷದ ನಂತರ ಒಂದು ವಿಷಯ ಬಯಲಿಗೆ ಬಂತು. ಏನು ಗೊತ್ತಾ? ಈ ಪ್ರವೇಶ ಪರೀಕ್ಷೆ ಮಾಡಿದ್ರಲ್ಲ ಅಧಿಕಾರಿಗಳು, ಆ ಶಿಕ್ಷಕರು ಬರ್ಕೊಟ್ಟಿದ್ರಲ್ಲ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅಂತ, ಅದನ್ನೇ ತಾನೇ ಕಂಪ್ಯೂಟರ್ಗೆ ಸೇರಿಸಿದ್ದವರು. ಆ ಕೈಲಿ ಬರ್ಕೊಟ್ಟದ ಮಾರ್ಕ್ಸ್ ಕಾರ್ಡ್ ತೆಗೆದು ನೋಡ್ತಾರೆ, ಹೆನ್ರಿ ಕಾರ್ಸನಿಗೆ ಪ್ರವೇಶ ಸಿಗೋದೇ ಅಸಾಧ್ಯ, ಅಷ್ಟು ಕಡಿಮೆ ಮಾರ್ಕ್ಸ್ ಬಂದಿದೆ ಅವನಿಗೆ. ಅವನು ಪಾಸ್ ಆಗೋದೇ ಸಾಧ್ಯ ಇಲ್ಲ, ಫಸ್ಟ್ ರ್ಯಾಂಕ್ ಅಂತೂ ದೂರ ಉಳೀತು. ಇವನು ಫಸ್ಟ್ ರ್ಯಾಂಕ್ ಹೆಂಗೆ ಬಂದ ಹಾಗಾದರೆ? ಎಲ್ಲರಿಗೂ ಆಶ್ಚರ್ಯ ಆಯಿತು. ಆ ಟೆಕ್ನಿಷಿಯನ್ ಬಂದು ಹೇಳ್ದ, ಆಗಿನ ಕಾಲದಲ್ಲಿ ಹಳೆಯ ಕಂಪ್ಯೂಟರ್ ಇತ್ತಲ್ಲ, ನೀವು ಗೊತ್ತಿರ್ಬೇಕು ನಿಮಗೆ, ಒಂದು ಕಂಪ್ಯೂಟರ್ ಇಡೀ ಕೋಣೆ ತುಂಬುವಷ್ಟು ದೊಡ್ಡ ದೊಡ್ಡದಿರ್ತಿತ್ತು. ಆಗಿನ ಕೀಬೋರ್ಡ್ ಅಂದರೆ ಈ ಪಿಯಾನೋ ಮಣೆ ಇದ್ದಂಗೆ ಅದು ದೊಡ್ಡ ದೊಡ್ಡದಿರ್ತಿತ್ತು. ಅದು ಜೋಡಿಸಿಟ್ಟಿದ್ದಾರೆ. ಯಾವುದೋ ಒಂದು ಇಲಿ ಯಂತ್ರದಲ್ಲಿ ಸೇರಿಕೊಂಡು ಹಾರಾಡುವಾಗ ಯಾವುದೋ ಒಂದು ಗುಂಡಿ ಒತ್ತು ಬಿಟ್ಟಿದೆ, ಆ ಗುಂಡಿಯಿಂದ ಹೆನ್ರಿ ಹೆಸರು ಮೊದಲೇದಾಗಿತ್ತು ಅಂತ. ತಮಾಷೆ ಅನ್ಸಲ್ವಾ? ಬುದ್ಧಿವಂತಿಕೆಯಿಂದ ಇಲಿಯಿಂದ ಫಸ್ಟ್ ರ್ಯಾಂಕ್ ಬಂದವನು ಅವನು. ಕತೆ ಬಿಡಿ, ನನಗದ್ರಲ್ಲಿ ಕತೆ ಆಸಕ್ತಿ ಬರೋದು ಯಾವ್ದಕ್ಕೆ ಗೊತ್ತಾ? ಎಲ್ಲಿವರೆಗೂ ಹೆನ್ರಿ ತಾನು ಸಾಧಾರಣ ಬಾಲಕ ಅಂದ್ಕೊಂಡಿದ್ನೋ ಅಲ್ಲಿವರೆಗೂ ಅವನ ಸಾಧನೆ ಕೂಡ ಸಾಧಾರಣವೇ ಆಗಿತ್ತು. ಯಾವಾಗ ಅವನು ನಾನು ಫಸ್ಟ್ ರ್ಯಾಂಕ್ ಬಂದಲ್ಲ, ವಿಶೇಷ ಶಕ್ತಿ ಇರ್ಬೇಕು ನನ್ನ ಕಡೆಗೆ ಅಂತ ಅಂದ್ಕೊಂಡು ಅವನ ಸಾಧನೆಯನ್ನು ಹೆಚ್ಚಿಗೆ ಆಗ್ತಾ ಹೋಯ್ತು. ಗಮನ ಇಟ್ಟು ನೋಡಿ, ಅದೇ ಹುಡುಗ, ಆದರೆ ಒಂದು ಸಲ ತನ್ನಲ್ಲಿ ಶಕ್ತಿ ಇದೆ ಅಂತ ಅನಿಸ್ಕೊಂಡಾಗ ಎಲ್ಲಿ ಶಕ್ತಿ ಬಂದ್ಬಿಡುತ್ತಲ್ಲ ಒಳಗಡೆ. ಅವನು ಅಟಾರ್ನಿ ಜನರಲ್ ಆಗಿ ಅತ್ಯಂತ ಖ್ಯಾತ ನ್ಯಾಯವಾದಿ ಆಗ್ಬಿಟ್ಟ. ಇದು ಹೆನ್ರಿ ಕಥೆ ಮಾತ್ರ ಅಲ್ಲ ಸ್ನೇಹಿತರೆ, ನಮ್ಮೆಲ್ಲರ ಕಥೆ ಇದು. ನಮ್ಮ ಆತ್ಮವಿಶ್ವಾಸ ನಮ್ಮ ಸಾಧನೆಯ ಅಡಿಪಾಯ ಇದ್ದಂಗೆ. ಎಲ್ಲಿವರೆಗೂ ನಮ್ಮ ಹೃದಯದಲ್ಲಿ ಆತ್ಮವಿಶ್ವಾಸ ತುಡಿತಾ ಇರ್ತದೋ ಅಲ್ಲಿವರೆಗೂ ಸಾಧನೆ ನಮ್ಮ ಕೈಗೆ ಸಿಲುಕ್ತಾನೆ ಇರ್ತದೆ. ಯಾವತ್ತು ನನ್ನ ಕೈಲಿ ಏನಾಗೋದಿಲ್ಲ ಅಂತ ಕೂತ್ಕೋತೀವೋ ಅವತ್ತು ಯಾವ ಸಾಧನೆಯೂ ಎಂಥ ಶಕ್ತಿವಂತರಿಗೂ ಆಗೋದಿಲ್ಲ. ಆದ್ದರಿಂದ ಆತ್ಮವಿಶ್ವಾಸವನ್ನು ಎಂದೆಂದಿಗೂ ಕಳ್ಕೊಳ್ಳದೇ ಇರೋದೇ ಸಾಧನೆಯ ಮೂಲ ಉದ್ದೇಶ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 82963176 3ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.